ಇಂದು ನಾಡಿನಾದ್ಯಂತ ನಂದಗೋಪಾಲ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಇತ್ತ ವಿದ್ಯಾಕಾಶಿ ಧಾರವಾಡದಲ್ಲಿರುವ ಮಲ್ಲಸಜ್ಜನ ಶಾಲೆಯ ಪೂರ್ವ ಪ್ರಾಥಮಿಕ ವಿಭಾಗದಲ್ಲಿಯೂ ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ ಸಡಗರ ಮುಗಿಲು ಮುಟ್ಟಿದೆ. ಹೌದು, ಧಾರವಾಡದ ಅತ್ಯಂತ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಟ್ಟಿರುವ ಮಲ್ಲಸಜ್ಜನ ಶಾಲೆಯ ಪೂರ್ವ ಪ್ರಾಥಮಿಕ ವಿಭಾಗದಲ್ಲಿ ಇಪ್ಪತ್ತಾರನೆಯ ಆಗಸ್ಟ್ ಅಂದರೆ ಇಂದು ಕೃಷ್ಣ ಜನ್ಮಾಷ್ಟಮಿ ಅತ್ಯಂತ ವಿನೂತನ ರೀತಿಯಲ್ಲಿ ಆಚರಿಸಲಾಯಿತು. ಕೃಷ್ಣ ಜನ್ಮಾಷ್ಟಮಿಯ ಹಿನ್ನೆಲೆ ಶಾಲೆಯ ಪುಟ್ಟ ಪುಟ್ಟ ಕಂದಮ್ಮಗಳು ಕೃಷ್ಣ ಮತ್ತು ರಾಧೆಯರಂತೆ ಪೋಷಾಕು ತೊಟ್ಟು ಅತ್ಯಂತ ಚಂದವಾಗಿ ಕಂಗೊಳಿಸಿದರು. ವಿಶೇಷವೆಂದರೆ ಕೃಷ್ಣ ಮತ್ತು ರಾಧೆಯ ವೇಷ ಧರಿಸಿದ ಶಾಲೆಯ ಮಕ್ಕಳು ಕಾರ್ಯಕ್ರಮದ ವೇದಿಕೆಯ ಮೇಲೆ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುವುದರ ಮೂಲಕ ಇಡೀ ಆವರಣವನ್ನು ಕೃಷ್ಣಮಯಗೊಳಿಸಿದ್ದರು. ಇನ್ನು ಮಕ್ಕಳ ಅದ್ಭುತ ಪ್ರದರ್ಶನ ಕಂಡು ಪೋಷಕರು ಸಂತಸಪಟ್ಟರು.
ಅಮ್ಮ, ನಂಗೆ ತುಂಬಾ ಹಸಿವಾಗುತ್ತಿದೆ, ಬೆಣ್ಣೆ ಕೊಡು.
ಸರಿ ಕೃಷ್ಣ, ತೆಗೆದುಕೋ. ನಿನ್ನ ಅಮ್ಮ ನಿನಗಾಗಿ ರುಚಿ ರುಚಿಯಾದ ಬೆಣ್ಣೆಯನ್ನು ಮಾಡಿ.
ಹ್ಮ್, ತುಂಬಾ ರುಚಿಯಾಗಿದೆ ಅಮ್ಮ.
ಸರಿ ಕೃಷ್ಣ.
ಇನ್ನು ಈ ವಿನೂತನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಲ್ಲಸಜ್ಜನ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್ ಹೂಗಾರ್ ವಹಿಸಿದ್ದರು. ಮಲ್ಲಸಜ್ಜನ ಪ್ರಾಥಮಿಕ ಶಾಲೆಯ ಸಂಯೋಜಕರಾದ ಶೀಲಾ ಗೌರನ್ನವರ್ ಪ್ರೀತಿಯ ಸವಿ ನೆನಪೇ ಬಹುಮಾನ ವಿತರಿಸಿದರು. ವಿಶೇಷ ಕಾರ್ಯಕ್ರಮಕ್ಕೆ ಪೋಷಕರು ಮತ್ತು ಶಿಕ್ಷಕರು ಸಾಕಷ್ಟು ಶ್ರಮಿಸಿದ್ದರಿಂದಾಗಿ ಆಡಳಿತ ಮಂಡಳಿಯ ಮೆಚ್ಚುಗೆಗೆ ಪಾತ್ರರಾದರು. Nine live news, Dharwad.